ವೀಕ್ಷಕರ, A1 Kannada news Haveri, ನಾನು ಬೇರೇಶ್ ಪೂಜಾರ್. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ಉದ್ದಕ್ಕೂ ಹರಿಹಾಯ್ದಂಥ ಹೋರಾಟಗಾರರು ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಸರ್ಕಾರ ಉಚಿತ ಭಾಗ್ಯಗಳನ್ನು ನಿಭಾಯಿಸಲು ಇಂಥ ಬೆಲೆ ಏರಿಕೆಯನ್ನು ಮಾಡ್ತಾಯಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಬೆಲೆ ಕಡಿಮೆ ಮಾಡಬೇಕು, ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ವತಿಯಿಂದ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಮಾಡಲಾಗುವುದಂತ ಎಚ್ಚರಿಸಿದರು. ನಂತರ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟು ಹೋರಾಟಗಾರರು ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ಅಯ್ಯಯ್ಯೋ, ಅಯ್ಯಯ್ಯೋ, ಬೆಲೆ ಏರಿಕೆ ಮಾಡಿ ಬಡವರನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಅಯ್ಯೋ, ಮಕ್ಕಳು ಕುಡಿಯುವ ಹಾಲನ್ನು ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಬಸ್ಸಿನ ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ! ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ಬಡವರ ಮೇಲೆ ಬರ ಎಳೆಯುತ್ತಿರುವ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿ ಬಡವರ ಮೇಲೆ ಬರ ಎಳೆಯುತ್ತಿರುವ ಸರ್ಕಾರಕ್ಕೆ. ಸರ್ಕಾರ ಸರ್ಕಾರ, ಕಾನೂನಂತ್ರಿ ಕಾನೂನು, ಬೆಲೆ ಏರಿಕೆ ಮಾಡಿರುವ ಭ್ರಷ್ಟ ಸರ್ಕಾರ.
ಭಾರತ್ ಮಾತಾ ಕಿ! ಕರ್ನಾಟಕ ರಕ್ಷಣಾ ವೇದಿಕೆಗೆ! ಬಸ್ಸಿನ ದರ ಮತ್ತು ಹಾಗೂ ಹಾಲಿನ ದರ ಹೆಚ್ಚಳ ಮಾಡಿ ಏನು ಬಡವರ ಮೇಲೆ, ಬಡವರಿಗೆ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾ ಐತೆ. ಈ ಕೂಡಲೇ ಹಿಂದೆ ಏನು ದರ ಇತ್ತು ಅದೇ ದರ ಮುಂದುವರಿಸಬೇಕು ಅಂತ ಅಂದು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದಿಂದ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಏನು ರೈತರ ಬಗ್ಗೆ ಈ ಸರ್ಕಾರ ಕಾಳಜಿ ಇದ್ರೆ ಹಾಲಿನ ಪ್ರೋತ್ಸಾಹಧನ 10 ರೂಪಾಯಿಗೆ ಹೆಚ್ಚಳ ಮಾಡಲಿ. ಈಗ ಪಾಪ ಮಕ್ಕಳು ಕುಡಿಯೋ ಹಾಲು ಮತ್ತು ಇನ್ನು ದಿನಬಳಕೆ ವಸ್ತುಗಳಿಂದ ಬೇಸತ್ತ ಜನ ಈಗ ಪಾಪ ಒಂದು ಕೈಯಿಂದ ಕೊಟ್ಟು ಒಂದು ಕೈಯಿಂದ ಕಿತ್ಕೊಳ್ಳೋಂಥ ಕೆಲಸ ಸರ್ಕಾರ ಮಾಡ್ತಾ ಐತಿ. ಯಥಾಸ್ಥಿತಿ ಮುಂದುವರಿಲಿ ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಆಶಯ. ಹಾಗಾಗಿ ನಾವು ಕೊಟ್ಟ ಪತ್ರವನ್ನು ಸರ್ಕಾರಕ್ಕೆ ತಾವು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಡೀಸೆಲ್ ದರ ಹೆಚ್ಚಳ ಮಾಡಿರುವ ಸರ್ಕಾರಕ್ಕೆ, ಬಸ್ಸಿನ ದರ ಹೆಚ್ಚಳ ಮಾಡಿರುವ ಸರ್ಕಾರಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸುದ್ದಿ ನಿಮಗೆ ಇಷ್ಟ ಆಯಿತು ಅಂತಾನೆ. ಹಾಗಾದರೆ ತಡ ಯಾಕೆ? ನಮ್ಮ ಸುದ್ದಿಯನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ ತೊಲಗಲಿ, ತೊಲಗಲಿ. ಅಯ್ಯೋ ಸರ್ಕಾರ ಅಂತ್ರಿ ಸರ್ಕಾರ. ಅಯ್ಯೋ ಕಾನೂನು ಅಂತ್ರಿ ಕಾನೂನು. ಅಯ್ಯೋ, ಅಯ್ಯೋ, ಬೆಲೆ ಏರಿಕೆ ಮಾಡಿ ಬಡವರನ್ನು ಕೊಲ್ಲುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ವಿದ್ಯುತ್ ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಅಯ್ಯೋ ಮಕ್ಕಳು ಕುಡಿಯುವ ಹಾಲನ್ನು ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ, ಬಸ್ಸಿನ ದರ ಏರಿಕೆ ಮಾಡಿರುವ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ. ರೈತ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ, ಬಡವರ ಮೇಲೆ ಬರ ಎಳೆಯುತ್ತಿರುವ ಸರ್ಕಾರಕ್ಕೆ.